ನಮಸ್ಕಾರ Karnataka, welcome back to KA20 motoz. ಇವತ್ತು ಮತ್ತೊಂದು ಕ್ರೇಜಿ ವಿಡಿಯೋ ಜೊತೆ ಬಂದೀನಿ.
ಆಯ್ತು, ಆಮೇಲೆ
NS200ಅಲ್ಲಿ ಹ್ಯಾಂಡಲ್ ಬಾರ್ ಗ್ರಿಪ್ಪನ್ನು ಇನ್ಸ್ಟಾಲ್ ಮಾಡೋದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ಗೊಂದು ಲೈಕ್ ಮಾಡಿ, ಯಾಕಂದರೆ ಆ ಕ್ರೇಜ್ ಹುಟ್ಟಲಿಕ್ಕೆ ಇದೊಂದು ಲೈಕ್ ಕಾರಣ ಆಗಲಿ ಅಂತ. ಬನ್ನಿ ವಿಡಿಯೋನ ಶುರು ಮಾಡೋಣ. ರೈಸ್, ಇದು ಓಲ್ಡ್ ಗ್ರಿಪ್ಪು, ಇದನ್ನು ತೆಗಿಬೇಕು. ಇದು ಶೋರೂಮಿಂದ ಬಂದಿರೋ ಗ್ರಿಪ್. ಇಲ್ಲಿ ನೋಡಿ, ಹೀಗೆ ತಿಕ್ಕಿದ್ರೆ ಮಣ್ಣು ಥರ ಬರುತ್ತೆ. ಇಲ್ಲಿ ನೋಡಿ, ಅಂದರೆ ಆಲ್ಮೋಸ್ಟ್ 5 ಇಯರ್ ಆಯಿತು ಈ ಗ್ರಿಪ್ಪಿಗೆ. ಗಾಡಿಗೂ 5 ಇಯರ್ ಆಯಿತು, ಈ ಗ್ರಿಪ್ಗೂ 5 ಇಯರ್ ಆಯಿತು. ಅದಕ್ಕೋಸ್ಕರ ಚೇಂಜ್ ಮಾಡು ಅಂದ್ಕೊಂಡೆ. ಮತ್ತು ಹಾರ್ಡ್ ಆಗಿದೆ, ತುಂಬ ಹಾರ್ಡ್ ಆಗಿದೆ, ಅಷ್ಟು ಕಂಫರ್ಟ್ ಆಗ್ತಾಯಿಲ್ಲ ಕೈಗೆ. ಅದಕ್ಕೋಸ್ಕರ ಇದೊಂದು ಚೇಂಜ್ ಮಾಡುವಂತ. ಚೇಂಜ್ ಮಾಡಲಿಕ್ಕೆ ಫಸ್ಟ್ ನೋಡಿ ಇದನ್ನು ತೆಗೀರಿ. ಈ ಎಂಡ್ ಕ್ಯಾಪ್ ಇದೆಯಲ್ಲ, ಈ ಕ್ಯಾಪ್ ಎರಡು ಸೈಡು ತೆಗೀನಿ. ಅದಾದಮೇಲೆ ಇದನ್ನು ಓಪನ್ ಮಾಡಬೇಕಾಗತ್ತೆ. ಥ್ರೋಟಲ್ ಸೈಡ್ ಮಾತ್ರ, ನಾರ್ಮಲ್ ಸೈಡಿಗೆ ಏನು ಓಪನ್ ಮಾಡಲಿಕ್ಕೆ ಇದನ್ನು ತೆಗೆಯೋದು, ಹಾಗೆ ಹಾಕೋದು. ಇದನ್ನು ಓಪನ್ ಮಾಡ್ಕೊಳ್ಳಿ ಫಸ್ಟು. ಮಾಡಬೇಕಂತ ಬರ್ತೀನೋ ಅವತ್ತೆಲ್ಲ ಇದೇ ಥರ ಮಳೆ ಇರೋದು ಗೈಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಗೆ ಈ ಸೈಡ್ ಒಂದು ತೆಕ್ಕೊಳ್ಳಿ. ಇವಾಗ ಇದನ್ನು ಕಳಚಬೇಕು, ಬಟ್ ಇದನ್ನು ಕಳಚಲಿಕ್ಕೆ ಇದು ಬರೋದಿಲ್ಲ ಗ್ರಿಪ್ಪು. ಇದನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ ಮೋಸ್ಟ್ಲಿ. ಬಟ್ ಈಚೆ ಸೈಡಿಗೆ ಹಾಗಾಗೋದಿಲ್ಲ. ಫಸ್ಟು ಇಲ್ಲೊಂದು ಸ್ಕ್ರೂ ಇದೆ, ಇಲ್ಲೊಂದು ಸ್ಕ್ರೂ ಇದೆ, ಓಪನ್ ಮಾಡ್ಕೊಳ್ಳಿ. ಥ್ರೋಟಲ್ನ ರಿಮೂವ್ ಮಾಡಬೇಕು. ಥ್ರೋಟಲ್ ರಿಮೂವ್ ಮಾಡಲಿಕ್ಕಿಂತ ಮುಂಚೆ ನಿಮ್ಗೊಂದು ತೋರಿಸ್ತೀನಿ ನೋಡಿ. ಇಲ್ಲೊಂದು ಹರ್ಕೊಂಡು ಹೋಗ್ತಾಯಿದೆ ನೋಡಿ, ಇಂಬಳ. ಎಲ್ಲರೂ ಇದೆ ಸಾಟಿ ಮರ ನಂಬದಂಗೆ.
ತಾಕಿದ್ದೆ ಕೇಳಿ ಅವನ್ನ.
ಇದು ಸಣ್ಣದಷ್ಟೇ, ಇನ್ನು ದೊಡ್ಡದಿರ್ದು ಎಬ್ಬೆ ಕಣಿಗ ಕಚ್ಚುಕ್ ಹೊತ್ತೀಗ ಮೈ ಗುದಾತ್ ಇಲ್ಲೆಲ್ಲ ಕಚ್ಕಂತೀಗ. ಕ್ರೇಜಿ ಇಂಬಳ ಅಂತದೆ ಇದಕ್ಕೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಆ್ಯಕ್ಚುಲಿ ಇದನ್ನು ಕಟ್ ಮಾಡ್ಕೊಳ್ಳೋಣ ಗಾಯ್ಸ, ಮತ್ತೆ ಹಾಗೆ ತೆಗಿಲಿಕ್ಕೆ ಬರೋದಿಲ್ಲ. ಫುಲ್ ಶಾರ್ಪ್ ಇದೆ ಬ್ಲೇಡ್ ನೋಡಿ. ಒಳಗೆ ಎಂತ ಹಾಕಿದೆ ಮಾರ್ರೆ ಇದಕ್ಕೆ, ಒಂಥರ ಅಂಟು ಅಂಟು ಕಣ ಈ ಥರ ಗಮ್ಮೆಲ್ಲ ಹಾಕಿ ಹಾಕಿರ ಎಂತ. ಗಮ್ ಹಾಕಿದ್ದಲ್ಲ ಅದು, ಗಮ್ ಮೆಲ್ಟ್ ಆಗದೆ ಹಾಕಿ ಇದರಲ್ಲಿ ಮೆಲ್ಟಾಗಿ ಆಗಿದ್ದದು. ಇಲ್ಲಿ ನೋಡಿ, ಬಿಡುವುದೇ ಇಲ್ಲ, ಅಷ್ಟು ಮೆಲ್ಟ್ ಆಗಿದೆ. ಇಷ್ಟೇ ಗೈಸ್, ಕ್ರೇಜಿ ಆತ್ ಕಣಿ, ಹಿಂಗೆ ಓಡಿಸ್ಕೊ ಈಗ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಲೆಫ್ಟ್ ಸೈಡ್ ಇದು ಹಾಕೊಳ್ಳೋಣ. ಲೆಫ್ಟ್ ಸೈಡ್ ಸಿಂಪಲ್ ಗೈಸ್, ಏನಿಲ್ಲ, ಜಸ್ಟ್ ಹಿಂಗೆ ಹಾಕಿ ತಿರ್ಸ್ಕೊಂತ ಹೋದ್ರೆ ಹೋಗುತ್ತೆ.
ಒಂದು ನಿಮಿಷ ಇದನ್ನ ಹಾಕ್ಕೊಂಡು ಆಮೇಲೆ ವೀಡಿಯೋದಲ್ಲಿ ಸಿಗ್ತೀನಿ. ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇದನ್ನ ಹಾಕ್ಲಿಕ್ಕೆ ಆಗೋದಿಲ್ಲ. ಫಿಟ್ ಆಗಿದೆ, ಫುಲ್ ಟೈಟ್ ಆಯಿತು, ಕರೆಕ್ಟಾಗಿದೆ. ಇನ್ನು ನಮ್ಮ ರೈಟ್ ಸೈಡಿಂದ ಥ್ರೋಟಲ್ ಕಳಚಬೇಕು. ಇವೆರಡು ಬೋಲ್ಟ್ ಕಳಚಿ ಫಸ್ಟ್ ಇದನ್ನು ರಿಮೂವ್ ಮಾಡೋಣ. ಇದರಲ್ಲಿ ಎರಡು ಲೇಯರ್ ಇದೆ, ಇಲ್ಲಿ ನೋಡಿ, ರಬ್ಬರು, ಅದಾದಮೇಲೆ ಒಳಗಿನ ಒಂದು ಪ್ಲಾಸ್ಟಿಕ್ ಇದರಲ್ಲಿದೆ. ಇಲ್ಲಿ ನೋಡಿ, ಇದನ್ನು ಫಸ್ಟ್ ಕಳ್ಚ್ಕೊಳ್ಳೋಣ. ಥ್ರೋಟಲ್ ಕಳ್ಚಿದ್ದೀನಿ ನೋಡಿ, ಇಲ್ಲಿರೋದು ಎಕ್ಸ್ಲೇಟ್ರ್ ಇರೋದು ಇಲ್ಲಿ, ಇಷ್ಟೇ. ಕರೆಕ್ಟಾಗಿ ಕೇಬಲ್ನ ತೆಗೀರಿ. ಇಲ್ಲಿಂದ ಕೇಬಲ್ನ ತೆಗೆದು ಇದನ್ನು ರಿಮೂವ್ ಮಾಡಿ ಬಂದು ನೋಡಿ ಗೈಸ್. ಇವಾಗ ಇದ್ರ ಮೇಲೆ ತೆಗೀನಿ, ಇಲ್ಲಿ ನೋಡಿ, ಇದನ್ನು ತೆಗಿಲಿಕ್ಕೆ ಬರುತ್ತೆ ನೋಡಿದ್ದೀನಿ. ಇಲ್ಲಿ ನೋಡಿ, ಈ ಥರ ಎಲ್ಲ ಇದೆ ಅಲ್ಲ, ಇದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ಇದನ್ನು ಮತ್ತು ಇಲ್ಲಿ ಹಿಂದ್ಗಡೆ ಇರೋದು ಫುಲ್ ನೈಸಾಗಿ ಕ್ಲೀನ್ ಮಾಡ್ಕೊಳ್ಳಿ ಗೈಸ್. ಫೈನಲಿ ಇದೆಲ್ಲ ನೋಡಿ ಕಟ್ ಮಾಡ್ಕೊಂಡಿದ್ದೆ ಇವಾಗ ಎರಡು ಸೈಡು. ಇವಾಗ ಇದರೊಳಗೆ ಹಾಕೋಣ, ಆಯಿತಾ ಗೈಸ್. ಫೈನಲಿ ಕಷ್ಟಪಟ್ಟು ಒಳಗೆ ದೂಡಿ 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 ಹೋಯ್ತು ಕಣಿ, ಒಳಗೆ ದೂಡಿ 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 ಹೋಯ್ತು ಕಣಿ,
<laughs> Yeah, boy.
ಇಲ್ಲಿವರೆಗೆ ಹೊತ್ತು ಹಿಂಗಾಯ್ತು ನೋಡಿ. ಇನ್ನು ನಾರ್ಮಲಿ ಅವಾಗ ಹೆಂಗೆ ತೆಗೆದ್ರಿ ಹಾಗೆ ಇದ್ರೊಳಗೆ ಈ ಎಕ್ಸ್ಲೇಟರ್ ಕೇಬಲ್ನ ಇಲ್ಲಿಟ್ಟು ಹಾಗೆ ಫಿಟ್ ಮಾಡಿಬಿಡಿ ಅಷ್ಟೇ. ಅದಾದರೆ ಮುಗೀತು. ಫಿಟ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಫಿನಿಶಿಂಗ್ ಬಂದಿದೆ ಅಂತ. ಗೈಸ್ ನೋಡಿ ಗೈಸ್, ಫೈನಲಿ ಥ್ರೋಟಲಿಂದು ಫಿಟ್ ಆಯ್ತು. ಇಲ್ಲಿ ನೋಡಿ, ಕರೆಕ್ಟಾಗಿ ತಗೊಳ್ತಾ ಇದೆ. ಒಂದೇ ಥರ ಫಿಟ್ ಮಾಡಿದ್ದೀನಿ ಎರಡು ಸೈಡು. ಇದು RCB ಇಲ್ಲೇ ಬರ್ತಾ ಉಂಟು, ಇದ್ರದ್ದು ಇಲ್ಲೇ ಬರ್ತಾ ಉಂಟು ನೋಡಿ. ಇವಾಗ ಸ್ವಲ್ಪ ಲುಕ್ ಚೇಂಜ್ ಆಯಿತು. ರೆಡ್ಡು ಮತ್ತು ವೈಟು ಬ್ಲ್ಯಾಕ್ ಎಲ್ಲ ಕಾಂಬಿನೇಷನ್ ಕಲರ್ ಅಲ್ಲ, ಸ್ವಲ್ಪ ಚೆನ್ನಾಗಿ ತೋರುತ್ತೆ ಇವಾಗ. ಇದು ಒಂದು ಮಾಡಲಿಕ್ಕೆ ಅಲ್ಲಿ Gopro ಹಾಳಾಯಿತು. Gopro ಹಾಳಾಗಿ ಮೊಬೈಲಲ್ಲಿ ವೀಡಿಯೋ ಮಾಡ್ತಿರೋದು, ಮೊಬೈಲಲ್ಲೂ ಚಾರ್ಜ್ ಇಲ್ಲ. ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. NS200ಲ್ಲಿ ಒಂದು ಕ್ರೇಜಿ ಹ್ಯಾಂಡಲ್ ಗ್ರಿಪ್ಪನ್ನು ಇನ್ಸ್ಟಾಲ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರ ಒಂದು use full content ನಿಮಗೆ ಸಿಗ್ತಾ ಇರುತ್ತೆ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.